ನಮಸ್ತೆ ನಮಸ್ತೆ ಪಂಚಾಕ್ಷರಿ ಅಂತೇಳಿ B C H electric limited ಇಂದ ಬೆಂಗಳೂರಿಂದ ಮಾತಾಡ್ತಾ ಇರೋದು.
ಸರ್, ತಮ್ಮ ಹೆಸರು?
ನಮ್ಮ ಕಂಪ್ನಿ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಓಪನ್ ಆಗಿರೋದು. The purely ಇಂಡಿಯನ್ನಲ್ಲಿ ತುಂಬ ಲಾರ್ಜೆಸ್ಟ್ ಕಂಪ್ನಿ ಅಂತಂದರೆ ಸ್ಟಾರ್ಟರ್ ಮ್ಯಾನುಫ್ಯಾಕ್ಚರರಲ್ಲಿ ಬಿ ಸಿ ಎಚ್ ಒಂದೇ ಇರೋದು. ಬಿ ಸಿ ಎಚ್ ಅಂದರೆ ಭಾರತೀಯ ಕಟ್ಲರ್ ಹ್ಯಾಮರ್ ಅಂತೇಳಿ. ಇದು ನಮ್ಮಲ್ಲಿ ಬಂದ್ಬಿಟ್ಟು ಪಾಯಿಂಟ್ ಫೈವ್ ಎಚ್ ಪಿಯಿಂದ ಹಿಡಿದು ಅಪ್ ಟು ನಿಮಗೆ ನಾನ್ನೂರು ಎಚ್ ಪಿ ತನಕ ಸ್ಟಾರ್ಟರ್ಗಳು ಅವೈಲಬಿಲಿಟಿ ಸಿಗುತ್ತೆ. ನಮ್ಮಲ್ಲಿ ಮೇಯ್ನ್ ಬಂದುಬಿಟ್ಟು ಇದು ಸಿಂಗಲ್ ಫೇಸ್ದು.
ಇದು ಸಿಂಗಲ್ ಫೇಸಾ?
ಹಾಂ, ಸಿಂಗಲ್ ಫೇಸು ಎಕಾನಮಿ ಮಾಡಲ್ ಇದು. ಸಿಂಗಲ್ ಫೇಸ್ ನಿಮಗೂ ಇದು ಒನ್ ಎಚ್ ಪಿದು, one H ಪಿದು.
One H P motor,
So ಅದರಲ್ಲಿ ಸಿಂಗಲ್ ಫೇಸಲ್ಲಿ ಮತ್ತೆ ನಿಮಗೆ ಹೆವಿ ಡ್ಯೂಟಿ ಬೇಕಂತ ಹೇಳಿದ್ರೆ ಇದು ಎರಡು ಎಚ್ ಪಿದು.
ಎರಡು ಎಚ್ ಪಿ.
ಈ ಥರ ನಮ್ಮಲ್ಲಿ ಎಕಾನಮಿ ಮಾಡಲು ಇದೆ, ಹೆವಿ ಡ್ಯೂಟಿ ಮಾಡಲು ಇದೆ. ಇದು ಸಿಂಗಲ್ ಫೇಸ್ ಆಯಿತು. ಇದು three phase, three phase three H ಪಿಯಿಂದ ಹಿಡಿದು ಅಪ್ ಟು ಏಳುವರೆ ಎಚ್ ಪಿ ಮಾಡಲ್ ಇದು.
ಓಕೆ ಸರ್.
ಇದು ಸ್ಪೆಷಲಿ ಫಾರ್ ಅಗ್ರಿಕಲ್ಚರ್ ಪರ್ಪಸಿಗೆ ಮಾಡಿರುವಂಥದ್ದು. ಏನಕ್ಕೆ ಅಂತ ಹೇಳಿದರೆ ಇದು ಬಸ್ ಬಾರ್ ಮಾಡಲಿದೆ. ಸೊ ಇವಾಗೆಲ್ಲ ವೋಲ್ಟೇಜ್ಗಳು ಹಳ್ಳಿ ಕಡೆ ವೋಲ್ಟೇಜ್ಗಳು ಕಮ್ಮಿ ಬರುತ್ತೆ. ಸೊ ವೋಲ್ಟೇಜ್ ಕಮ್ಮಿ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಕರೆಂಟ್ ಜಾಸ್ತಿ ಆಗುತ್ತೆ. ಅಂತ ಟೈಮಲ್ಲಿ ವೈರಿಂಗ್ ಬರ್ನ್ ಆಗುತ್ತೆ. ಸೊ ವೈರಿಂಗ್ ಬರ್ನ್ ಆಗಬಾರ್ದು ಅನ್ನೋ ಉದ್ದೇಶಗಳಿಗೆ ಬಸ್ ಬಾರ್ಗಳು ಕೊಟ್ಟಿರ್ತೀವಿ.
ಇದು ಪವರ್ ವೇರಿಯೇಷನ್ ಆದ್ರೂ
ಪವರ್ ವೇರಿಯೇಷನ್ ಆದರೂ ನೋಡುತ್ತೆ. ಇದು ನಿಮಗೆ ನೂರ ತೊಂಬತ್ತು ವೋಲ್ಟೇಜಿಂದ ಹಿಡಿದು ನಾನ್ನೂರ ಅರವತ್ತು ವೋಲ್ಟೇಜ್ ತನಕ ವರ್ಕ್ ಆಗುತ್ತೆ. ಅಥವಾ ನೀವು ವೋಲ್ಟೇಜ್ ಫ್ಲಕ್ಚುಯೇಷನ್ ಆದ್ರೂ ನಿಮಗೆ ತಡೆಯುತ್ತೆ, ಪ್ಲಸ್ ರನ್ ಆಗುತ್ತೆ. ರೈತರುಗಳಿಗೆ ರೈತರಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಮತ್ತು ಇದು ಆಟೋ ವಿತ್ ಪ್ರಿವೆಂಟರ್ ಇದೆ. ಕೆಲವೊಂದು ನೀವು ಬೇರೆ ಅಸೆಂಬಲ್ ಸ್ಟಾರ್ಟರ್ಗಳು ಮಾಡ್ತೀರಲ್ಲ, ಅಸೆಂಬಲ್ ಸ್ಟಾರ್ಟರ್ಗಳು ಮಾಡಿದ್ರೆ ಏನಾಗುತ್ತೆ ಅಂದರೆ ಟಿ ಸಿಗಿನ್ನ ಮುಂಚೆ ಜಂಪ್ ಹೋದರೆ ಟ್ರಿಪ್ ಆಗಲ್ಲ. ಸೊ ಟೂ ಫೇಸಲ್ಲಿ ರನ್ ಆಗಿ ನಿಮಗೆ ಮೋಟ್ರ್ ಸುಟ್ಟೋಗುತ್ತೆ. ಸೊ ಈ ಥರ ಆಟೋ ವಿತ್ ಪ್ರಿವೆಂಟರ್ಗಳನ್ನ ಯೂಸ್ ಮಾಡಿದ್ರೆ ಟಿ ಸಿ ಮುಂಚೆ ಏನಾದ್ರು ಜಂಪ್ ಏನಾದ್ರು ಹೋದ್ರು ದೇಕಿಲ್ಲ ನಿಮಗೆ ಸ್ಟಾರ್ಟ್ರು ಟ್ರಿಪ್ ಆಗುತ್ತೆ, ಮೋಟ್ರ್ ಸೇಫ್ಟಿ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಮೋಟ್ರ್ ಸೇಫ್ಟಿ ಇರುತ್ತೆ. ಪ್ಲಸ್ ನಮ್ಮದು ನಮ್ಮದು ಎಲ್ಲ ಪ್ರಾಡಕ್ಟ್ಗಳಿಗೂ ಒಂದು ವರ್ಷ ವಾರಂಟಿ ಇರುತ್ತೆ. ಒಂದು ವರ್ಷದಲ್ಲಿ ಏನಾದರೂ ಡೋರ್ ಸ್ಟೆಪ್ ಸರ್ವಿಸ್ ಕೊಡ್ತೀವಿ ಆಲ್ ಓವರ್ ಕರ್ನಾಟಕ. ಇದು ಬಂದ್ಬಿಟ್ಟು ಡಬಲ್ ಕೇಬಲ್ಲು. ನೆಕ್ಸ್ಟ್ ಇದು ಇದು three H P three sorry three phase double cable. Double cable ನಿಮಗೆ ಏಳುವರೆ ಎಚ್ ಪಿಯಿಂದ ಹಿಡಿದು ಅಪ್ ಟು ನಾನ್ನೂರು ಎಚ್ ಪಿ ತನಕ ಸಿಗುತ್ತೆ. ಇದು ಅಪ್ ಟು ನಿಮಗೆ ಇದು ಅಷ್ಟೇ ಸೇಮ್ ಬಸ್ ಬಾರ್ ಮಾಡೆಲು. ಇದು ಏಳುವರೆ ಎಚ್ ಪಿಯಿಂದ ಇದು ಇಪ್ಪತ್ತು ಎಚ್ ಪಿ ತನಕ ಯೂಸ್ ಮಾಡ್ಬೋದು. ಇದ್ರ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನೋಡಿ, ಇಪ್ಪತ್ತು ಎಚ್ ಪಿ ಮೇಲ್ಗಡೆ ಅಂತ ಹೇಳಿದ್ರೆ ಇದು ಅಪ್ ಟು ನಿಮಗೆ ಇದು ನಿಮಗೆ ಇದು ನಿಮಗೆ ಅಪ್ ಟು ಮೂವತ್ತು ಎಚ್ ಪಿ ತನಕ ಆಗುತ್ತೆ. ಮೂವತ್ತು ಎಚ್ ಪಿ ಹೈಲಿ ರೆಕಮೆಂಡೆಡ್ ಅಂದರೆ ಚಿಕ್ಕಬಳ್ಳಾಪುರ ಈ ಏರಿಯಾದಲ್ಲೆಲ್ಲ ಹೈಲಿ ಡೆಪ್ತಲ್ಲಿರುತ್ತೆ, ಅಲ್ಲಿ ಯೂಸ್ ಮಾಡ್ತಿರೋದು ಬಿ ಸಿ ಎಚ್.
ಸರ್, ಇವಾಗ ಕರೆಂಟ್ ಹೋಗೋದು ಬರೋದು ಮಾಡ್ತಿರ್ತಲ್ಲ, ಅವಾಗ ಏನೋ ಸಮಸ್ಯೆ ಆಗುತ್ತಾ ಸ್ಟಾರ್ಟ್ರಿಗೆ?
ಸೊ ಕರೆಂಟ್ ಹೋಗೋದು ಬರೋದು ಅಂತೇಳಿ ಕರೆಂಟ್ ನಿಮಗೆ ವೋಲ್ಟೇಜ್ ಏನಾದ್ರು ಫ್ಲಕ್ಚುಯೇಷನ್ ಆಯಿತು ಅಂದ್ರೂ ಹಂಡ್ರೆಡ್ ಪರ್ಸೆಂಟ್ ಟ್ರಿಪ್ ಆಗುತ್ತೆ. ಬೇರೆ ಯಾವ ಸ್ಟಾರ್ಟರ್ಗಳಲ್ಲಿ ಈ ಫೆಸಿಲಿಟಿಗಳು ಇಲ್ಲ. ನಿಮಗೇನಾದ್ರು ಫೇಸ್ ಟು ಫೇಸ್ ಏನಾದ್ರು ನೂರು ನೂರು ವೋಲ್ಟೇಜ್ ಡಿಫ್ರೆನ್ಸ್ ಬಂತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಟ್ರಿಪ್ ಆಗುತ್ತೆ. ಬೇರೆಗಳಲ್ಲಿ ಹಂಗೆ ಬೇರೆ ಬೇರೆ ಸ್ಟಾರ್ಟರ್ಗಳಲ್ಲಿ ನೂರಕ್ಕಿಂತ ಮೇಲೆ ಬಂದಿರೋದಕ್ಕೆಲ್ಲ ರನ್ ಆಗುತ್ತೆ. ಒಂದೇ ವೈಂಡಿಂಗಲ್ಲಿ ರನ್ ಆಗಿ ಏನಾಗುತ್ತೆ, ಒಂದು ವೈಂಡಿಂಗ್ ಸುಟ್ಟೋಗುತ್ತೆ, ಹಂಗಾಗಿ ಮೋಟ್ರುಗಳು ಸುಟ್ಟೋಗ್ತವೆ. ಇದು ನೋಡಿ, ಸ್ಪೆಷಲಿ ನಾವು ಸಿ ಟಿ ಆಪರೇಟೆಡ್ ರಿಲೇ ಕೊಡ್ತೀವಿ. ಬೇರೆ ಯಾವ ಸ್ಟಾರ್ಟರ್ಗಳಲ್ಲೂ ಕೊಡಲ್ಲ. ಸ್ಟಾರ್ಟರ್ಗಳಲ್ಲಿ ಬೇರೆ ಮೇಕರಲ್ಲೇ ಮಾಡ್ತಾರೆ, ಇದೊಂದು ರಿಲೇ ಹಾಕ್ತಾರೆ. ರಿಲೇ ನಿಮಗೆ ಎಷ್ಟು ಆಮ್ಸ್ ಹೊಡೆಯುತ್ತೆ? ಮ್ಯಾಕ್ಸಿಮಮ್ ಇದು ತರ್ಟಿ ಆಮ್ಸ್ ಹೊಡೆಯುತ್ತೆ. ಮೋರ್ ದೆನ್ ತರ್ಟಿ ಆಮ್ಸ್ ಬಂದರೆ ಸಿ ಟಿ ಆಪರೇಟೆಡ್ ಅಂತ ಕೊಡ್ತೀವಿ. ಈ ಸಿ ಟಿ ಆಪರೇಟೆಡ್ ಅಂತ ಕೊಡೋದ್ರಿಂದ ಏನಾಗುತ್ತೆ, ಹೈ ಅಕ್ಯುರೇಸಿ ಚೆನ್ನಾಗಿರುತ್ತೆ. So motor full load current ಏನಿರುತ್ತೆ ಅದಕ್ಕಿಂತ ಒಂದು ಆಮ್ಸ್ ಜಾಸ್ತಿ ಹೋದ್ರೂ ಟ್ರಿಪ್ ಆಗುತ್ತೆ, ಮೋಟ್ರ್ ಸೇಫ್ಟಿ ಬರುತ್ತೆ.
ಇದಾದಮೇಲೆ ನಮ್ಮಲ್ಲಿ ಸ್ಪೆಷ್ ಸ್ಪೆಷಲ್ ಕೇಬಲ್ ಇದೆ. ಇದು ಎಕ್ಸ್ ಎಲ್ ಪಿ ಕೇಬಲ್ ಅಂತೇಳಿ. ಇದು ನಿಮಗೆ ಫೈರ್ ಪ್ರೂಫ್. ಇಲ್ಲಿ ನೋಡಿ, ಸುಟ್ಟಿದ್ದೀವಿ. ಫೈರ್ ಪ್ರೂಫು, ಬೆಂಕಿ ಅಂಟ್ಕೊಳ್ಳಲ್ಲ ಮತ್ತು ಕೇಬಲ್ ಬ್ಲಾಸ್ಟ್ ಆಗಲ್ಲ. ಕೇಬಲ್ ಯಾಕೆ ಬ್ಲಾಸ್ಟ್ ಆಗಲ್ಲ ಅಂದರೆ ಮಧ್ಯೆ ಫೇಸ್ ಟು ಫೇಸ್ ಬ್ಯಾರಿಯರ್ಸ್ ಕೊಟ್ಟಿರ್ತೀವಿ. ಒಂದು ಕೇಬಲ್ಗೆ ಇನ್ನೊಂದು ಕೇಬಲ್ ಎಲ್ಲೂ ಟಚ್ ಆಗಲ್ಲ. ಸೊ ಹಾಗಾಗಿ ಚೆನ್ನಾಗಿರುತ್ತೆ ಕೇಬಲ್ಲು. ಬೇರೆ ಮೇಕಲ್ಲೆಲ್ಲ ಈಗ ಏನಾಗುತ್ತೆ ಅಂತ ಹೇಳಿದರೆ ಫಾರ್ಟಿ ಡಿಗ್ರಿ ಟೆಂಪ್ರೇಚರು, ಸುಮ್ಮನೆ ಬೆಂಕಿ ಅಂಟ್ತಿದ್ದಂಗೆ ಬೆಂಕಿ ಅಂದ್ಕೊಂಡು ಉರಿಯುತ್ತೆ. ಸೊ ಇದು ಹಾಗಿರಲ್ಲ. ಇದು ಅಪ್ ಟು ನಿಮ್ಗೆ ಒನ್ ಟ್ವೆಂಟಿ ಡಿಗ್ರಿ ಟೆಂಪ್ರೇಚರ್ ತಡೆಯುತ್ತೆ. ಆಮೇಲೆ ಕೆಲವರು ಏನಾಗುತ್ತೆ, ಐದು ಎಚ್ ಪಿಗೆ ಫೋ ಇದು ಫೋರ್ ಸ್ಕ್ವೇರ್ ಎಮ್ ಎಮ್ ಹಾಕಿ ಅಂತ ಹೇಳಿದರೆ ನಾವು ಫೋರ್ ಸ್ಕ್ವೇರ್ ಎಮ್ ರೆಕಮೆಂಡ್ ಮಾಡಲ್ಲ. ಅಪ್ ಟು ಏಳುವರೆ ಎಚ್ ಪಿ ನಾವು two point five square M M recommend ಮಾಡ್ತೀವಿ, ಓನ್ ಟ್ರಾನ್ಸ್ಫಾರ್ಮರ್ ಇದೆ. ಅಥವಾ ನೀವು ಐದು ಎಚ್ ಪಿಗೆ ಟು ಪಾಯಿಂಟ್ ಫೈವ್ ಅಂದರೆ ನಮ್ಮದೇ ಕೊಡ್ತೀವಿ, ಹಾಕ್ಬೋದು. ಅದಕ್ಕೂ ವಾರಂಟಿ ಇರುತ್ತೆ. ಕೇಬಲ್ಗಳಿಗೂ ನಾವು ವಾರಂಟಿಗಳು ಕೊಡ್ತೀವಿ.
ಸರ್, ಈಗ ಒಂದು ಐದು ಎಚ್ ಪಿ ಮೋಟ್ರ್ ಹಾಕ್ತೀವಿ ಅಂತಂದ್ರೆ ಅದಕ್ಕೆ ಆ, ಎಷ್ಟು?
Cable two two point two point five ಸಾಕು ನಮ್ಮಲ್ಲಿ.
ಟೂ ಪಾಯಿಂಟ್ ಫೈವ್ ಸಾಕಾ ಸರ್?
ಟೂ ಪಾಯಿಂಟ್ ಫೈವ್ ನಮ್ಮಲ್ಲಿ ಸಾಕು.
ಓಕೆ ಸರ್, ನಿಮ್ಮದು company contact number ಮತ್ತು ನಿಮ್ಮ contact number ಹೇಳಿ ಸರ್, ನಿಮ್ಮ company address, contact number.
Contact- ಒಂದು ಸರ್, ನನ್ನ ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು nine seven four three one three four triple two. ಇದು ಮೈಸೂರು ಭಾಗದಲ್ಲಿ. ಸೊ ಇನ್ನೂ ಬಾಕಿ ಏನಾದ್ರು ಬೇಕಂತ ಹೇಳಿದ್ರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ.
Okay sir, thank you sir.
Okay, thank you.